ನಮ್ ಜೊತೆ ಇವತ್ತು ನಮ್ಮ Indian blind women's cricket team ನ ಕ್ಯಾಪ್ಟನ್ ಇದ್ದಾರೆ Deepika T C madam.
First T twenty world ಕಪ್ಪಲ್ಲೇ ನಾವು ಒಂದು ಭಾರತಕ್ಕೆ ಕಪ್ ತಂದು ಕೊಟ್ಟಿರೋದು ತುಂಬ ಹೆಮ್ಮೆ ಅನಿಸುತ್ತೆ ನಮಗೆ. ಹಾಗೆ ಅಪ್ಪ ಅಮ್ಮನ ಹತ್ರ ಹೋಗ್ಬಿಟ್ಟು ನಾನು ಹೇಳಿದೆ, ಎರಡು ಕೈ ಕಾಲು ಇಲ್ಲದೆ ಅವ್ರು ಇದ್ದಾರೆ, ಎರಡು ಕಣ್ ಕಾಣದೆ ಇರೋರು ಇದ್ದಾರೆ, ಅಟ್ಲೀಸ್ಟ್ ನನ್ಗೊಂದಾದ್ರೂ ಕಣ್ ಕಾಣಿಸುತ್ತೆ, ಅದಕ್ಕೆ ಖುಷಿ ಪಡಿ ಅಂತಂತಂದೆ. ಒಂದು ನನಗೊಂದು ಮ್ಯಾಚ್ ಫೀಸ್ ಬರುತ್ತಲ್ಲ, ಆ ಮ್ಯಾಚ್ ಫೀಸ್ ಕೊಟ್ಟರೆ ಅಪ್ಪ ಅಮ್ಮಂಗೆ ಅಟ್ಲೀಸ್ಟು ರೇಷನ್ ತೊಗೊಂಡ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಆ ಒಂದು ಕಾನ್ಸೆಪ್ಟ್ ಇದ್ದಿದ್ದು ನನ್ನ ತಲೆಯಲ್ಲಿ. ಎಷ್ಟೋ ಬಾರಿ ನೀರು ಕುಡ್ದು ಹಾಗೇನೆ ಮಲ್ಕೊಂಡಿದ್ವಿ ನಾವು. ಆ ಸಂದರ್ಭದಲ್ಲಿ ಎಷ್ಟೋ ಬಾರಿ ಆ ಥರ ಮಲ್ಕೊಂಡಿದೀವಿ ನಾವು, ಆ ಥರ ಮಲ್ಕೊಂಡಿದೀವಿ ನಾವು. ಒಂದು ಏನಾದರೂ ಹಣ್ಣು ಏನಾದರೂ ಒಂದು ಎಸ್ತಿದ್ದಿದ್ರೆ ಅದು ಎಷ್ಟೋ ಬಾರಿ ಅರ್ಧ ತೆಗ್ದಾಕ್ಬಿಟ್ಟು ಅರ್ಧ ತಿಂದಿರ್ತಿದ್ವಿ. ಅಟ್ಲೀಸ್ಟ್ ಮುದ್ದೆ ಎಸ್ತಿದ್ರು ಸಹ ಅದನ್ನ ಎತ್ಕೊಂಡು ನಾವು ತಿಂದಿದ್ದೀವಿ. ಆ ಒಂದು ಸಂದರ್ಭಗಳಿದೆ. ಸೊ ಕೇಕ್ ಏನಾದರೂ ಸಿಕ್ಕಿದಾಗ ಅಯ್ಯೋ ನನ್ನ ತಮ್ಮರಿಗೆ ಕೊಟ್ಟಿದ್ದಿದ್ರೆ ಸ್ವಲ್ಪ ಆದರೂ ಅವರು ತಿಂತಾ ಇದ್ದಿದ್ರಲ್ಲ ಅನ್ ಅನ್ನೋ ಥರ ಫೀಲ್ ಮಾಡ್ಕೊತಿದ್ದೆ. ಚೆನ್ನಾಗಿರೋ ಊಟ ಆಗಿರ್ಬೋದು, ಒಂದು ಸ್ವೀಟ್ ಆಗಿರ್ಬೋದು, ಅದನ್ನ ಇಟ್ಕೊಂಡು ಎಷ್ಟೋ ಬಾರಿ ಅತ್ತಿದ್ದೀನಿ ನಾನು, ಇದು ನನ್ನ ತಮ್ಮಂದಿರಿಗೆ ಸಿಕ್ಕಿಲ್ವಲ್ಲ ಅಂತ ಅಂದ್ಬಿಟ್ಟು. ಬೇರೆಯವ್ರ ಹತ್ರ ಇಸ್ಕೊಂಡು ಐನೂರು ರೂಪಾಯಿ ಅದು ನನ್ನ ನೋಡ್ಕೊಂಡು ಹೋಗೋದಿಕ್ಕೆ ಬರ್ತಾಯಿದ್ರು. ಅಪ್ಪ ಬೆಳಿಗ್ಗೆ ಅಷ್ಟೊತ್ತಿಗೆ ಹೊರಟಿರ್ತಿದ್ರು. ಅದು ಮಧ್ಯೆ ಏನು ತಿಂತಾ ಇರಲಿಲ್ಲ ಅವರು. ಅಟ್ಲೀಸ್ಟು ಒಂದು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನಾದರೂ ಖರ್ಚಾದರೆ ಅಕ್ಕಪಕ್ಕದವರೆಲ್ಲ ಹೀಯಾಳಿಸ್ತಾ ಇದ್ರು, ಅವನೇನು ಮಾಡ್ತಾನೆ. ಅಪ್ಪ ಅಮ್ಮಂಗೆ ಎಷ್ಟೋ ಬಾರಿ ಊರು ಬಿಡಿಸೋ ಸಂದರ್ಭನೇ ಆ ಥರ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ರು ಊರಲ್ಲೆಲ್ಲನ. ಅಮ್ಮ ಎಷ್ಟೋ ಬಾರಿ ನಮ್ಮನ್ನ ಒಂದತ್ರ ಮಲಗಿಸ್ಬಿಟ್ಟು ಎಷ್ಟೋ ಬಾರಿ ಎಲ್ಲ ಅಲ್ಲಲ್ಲಲ್ಲಲ್ಲ ಪಾತ್ರೆಗಳೆಲ್ಲ ಇಟ್ಬಿಟ್ಟು ಎಷ್ಟೋ ಬಾರಿ ನಿದ್ದೆಗಟ್ಟಿದ್ದಾರೆ. ನಿನಗೆ ಕಣ್ ಕಾಣಿಸಲ್ಲ, ನಮ್ಮ ಜೊತೆ ಏನಕ್ಕೆ ಬರ್ತೀಯ ನೀನು ಆಟ ಆಡೋದಿಕ್ಕೆ, ಸೈಡಿಗೆ ಹೋಗಿ ಆಟ ಆಡ್ಕೋ ಅನ್ನೋದೆಲ್ಲ ಆ ಥರ ಎಲ್ಲ ಮಾ ಆ ಥರ ಎಲ್ಲ ಮಾತಾಡ್ತಾಯಿದ್ರು.